ಈ ಹಿಂದಿನ ವಿಡಿಯೋದಲ್ಲಿ ಸೆವೆಂಟೀಸ್, ಏಯ್ಟೀಸ್, ನೈಂಟೀಸ್ ಅಲ್ಲಿ ನಮ್ಮ ನಟರು ಮಿಸ್ ಮಾಡಿಕೊಂಡಂತ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಹಾಗೂ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಸಾಧ್ಯವಾದ್ರೆ ಒಂದ್ಸಲ ನೋಡಿ. ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಸ್ವಿ ನಂತರ ಸಿನಿಮಾಗಳನ್ನ ಮಿಸ್ ಮಾಡಿಕೊಂಡ ಹಾಗೂ ರಿಜೆಕ್ಟ್ ಮಾಡಿದಂತ ನಟರ ಬಗ್ಗೆ ಮಾಹಿತಿ ಕೊಡ್ತೀನಿ. ವೀರ ಪರಂಪರೆ ಈ ಸಿನಿಮಾನ ಎಸ್ ನಾರಾಯಣ್ ಅವರು ವಿಷ್ಣುವರ್ಧನ್ ಹಾಗೂ ಶಿವಣ್ಣ ಅವ್ರ ಜೊತೆ ಮಾಡಬೇಕು ಅನ್ಕೊಂಡಿದ್ರಂತೆ. ಆದ್ರೆ ವಿಷ್ಣುದಾದ ಅವರು ತೀರ್ಕೊಂಡಿದ್ರಿಂದ ಈ ಸಿನಿಮಾನ ಅಂಬರೀಷ್ ಹಾಗೂ ಸುದೀಪ್ ಅವ್ರ ಜೊತೆ ಮಾಡ್ತಾರೆ. ಹುಚ್ಚ ಈ ಸಿನಿಮಾ ಹಲವಾರು ದಾಖಲೆಗಳನ್ನ ಬರೆಯುತ್ತೆ. ಸುದೀಪ್ ಅನ್ನೋ ಒಬ್ಬ ಯುವ ನಟನನ್ನ ಸ್ಟಾರ್ ಆಗಿ ಮಾಡುತ್ತೆ. ಆದ್ರೆ ಈ ಸಿನಿಮಾದ ಕತೆ ಮೊದಲಿಗೆ ಶಿವಣ್ಣ ಅವ್ರ ಹತ್ರ ಹೋಗಿರುತ್ತೆ. ಈ ಸಿನಿಮಾದ ಕತೆ ಕೇಳಿದಂತ ಗೀತಾ ಶಿವರಾಜ್ ಕುಮಾರ್ ಅವರು ಸೆಕೆಂಡ್ ಹಾಫ್ ಅಲ್ಲಿ ಬರುವಂತ ಆ ಗೆಟಪ್ ಇಷ್ಟ ಆಗದೆ ನಿರ್ಮಾಪಕ ರೆಹಮಾನ್ ಅವ್ರಿಗೆ ನನ್ನ ಗಂಡ ಈ ಸಿನಿಮಾ ಮಾಡಲ್ಲ ಅಂತ ಹೇಳಿ ಕಳಿಸ್ತಾರೆ. ಆ ನಂತರ ಈ ಸಿನಿಮಾದ ಕಥೆನ ಉಪೇಂದ್ರ ಅವ್ರ ಹತ್ರ ತಗೊಂಡೋಗ್ತಾರೆ ನಿರ್ಮಾಪಕ ರೆಹಮಾನ್ ಅವರು. ಉಪೇಂದ್ರ ಅವ್ರಿಗೂ ಕೂಡ ಈ ಸಿನಿಮಾ ಇಷ್ಟ ಆಗುತ್ತೆ. ಆದ್ರೆ ಸಿನಿಮಾದ ಟೈಟಲ್ ಹುಚ್ಚಾಗಿರೋದ್ರಿಂದ ಆ ಸಿನಿಮಾದ ಟೈಟಲ್ ಚೇಂಜ್ ಮಾಡಿದ್ರೆ ನಾನು ನಟಿಸೋದಕ್ಕೆ ರೆಡಿ ಅಂತ ಹೇಳ್ತಾರೆ. ಆದ್ರೆ ಪ್ರೊಡ್ಯೂಸರ್ ರೆಹಮಾನ್ ಅವರು ಟೈಟಲ್ ಚೇಂಜ್ ಮಾಡೋದಕ್ಕೆ ಒಪ್ಕೊಳ್ಳಲ್ಲ. ವಿಪರ್ಯಾಸ ಏನಂದ್ರೆ ಈ ಸಿನಿಮಾದ ಕಥೆನ ಶಿಲ್ಪಾ ಶ್ರೀನಿವಾಸ್ ಅವರು ತಗೊಂಡ್ ಬಂದಿದ್ರಂತೆ. ಅವರೇ ಹೀರೋ ಆಗಿ ಮಾಡೋದಕ್ಕೆ ರೆಡಿ ಆಗಿದ್ರಂತೆ. ಆಗ ರೆಹಮಾನ್ ಅವರು ಬೇರೆ ಹೀರೋ ಜೊತೆ ನಾನು ಸಿನಿಮಾ ಮಾಡ್ತೀನಂತ ಶಿಲ್ಪಾ ಶ್ರೀನಿವಾಸ್ ರವರಿಂದ ರೈಟ್ಸ್ ಪಡ್ಕೋತಾರೆ. ಆನಂತರ ಸುದೀಪ್ ಅವರ ಹೆಸರನ್ನ ರೆಹಮಾನ್ ಅವರ ಮಗಳು ರೆಫರ್ ಮಾಡ್ತಾರಂತೆ. ಅದಾದ ಸ್ವಲ್ಪ ದಿನಗಳ ಬಳಿಕ ಸುದೀಪ್ ಅವ್ರನ್ನ ಒಂದು ಇವೆಂಟ್ ಅಲ್ಲಿ ನೋಡ್ತಾರಂತೆ. ಆಗ ರೆಹಮಾನ್ ಅವರು ಸುದೀಪ್ ಅವ್ರನ್ನೇ ಹೀರೋ ಆಗಿ ಫೈನಲ್ ಮಾಡ್ತಾರೆ. ನಂತರ ಆ ಸಿನಿಮಾಗೆ ಓಂ ಪ್ರಕಾಶ್ ರಾವ್ ಅವರು ಡೈರೆಕ್ಟರ್ ಆಗಿ ಸೆಲೆಕ್ಟ್ ಆಗ್ತಾರೆ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇತಿಹಾಸನೇ ಸೃಷ್ಟಿಸುತ್ತೆ. ಕಿಚ್ಚ ಸುದೀಪ್ ರವರ ಕೆರಿಯರ್ ಅಲ್ಲಿ ಹಲವಾರು ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಪರಭಾಷೆ ಸಿನಿಮಾಗಳಲ್ಲಂತೂ ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವರು ಕನ್ನಡದಲ್ಲಿ ಮಿಸ್ ಮಾಡಿಕೊಂಡ ಪ್ರಮುಖ ಸಿನಿಮಾ ಡೆಡ್ಲಿ ಸೋಮ. ಈ ಸಿನಿಮಾದ ನಿರ್ದೇಶಕ ರವಿ ಶ್ರೀವತ್ಸ ಅವರು ಸುದೀಪ್ ಅವ್ರಿಗೋಸ್ಕರ ತುಂಬಾ ದಿನ ಕಾದ್ರಂತೆ. ಸುದೀಪ್ ಹಾಗೂ ರವಿ ಶ್ರೀವತ್ಸ ಅವರ ಮಧ್ಯೆ ಹಲವಾರು ಕ್ರಿಯೇಟಿವ್ ಡಿಫರೆನ್ಸ್ ಬರೋದ್ರಿಂದ ರವಿ ಶ್ರೀವತ್ಸ ಅವರು ಸುದೀಪ್ ಅವ್ರನ್ನ ಬಿಟ್ಟು ಆದಿತ್ಯ ಅವ್ರ ಜೊತೆ ಈ ಸಿನಿಮಾ ಮಾಡ್ತಾರೆ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಆದಿತ್ಯ ಅವರ ಕೆರಿಯರ್ಗೆ ಒಂದು ಬ್ರೇಕ್ ಕೊಡುತ್ತೆ. ಬನ್ನಿ ಈಗ ಪರಭಾಷೆ ಸಿನಿಮಾಗಳಲ್ಲಿ ಯಾವ್ದೆಲ್ಲ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಸುದೀಪ್ ಅವರು ಮಿಸ್ ಮಾಡಿಕೊಂಡ ಪ್ರಮುಖ ಸಿನಿಮಾ ಅಂದ್ರೆ ತಣಿ ಒರುವನ್ ಸಿನಿಮಾ. ಅಲ್ಲಿವರೆಗೂ ರೀಮೇಕ್ ಸಿನಿಮಾಗಳನ್ನೇ ಮಾಡ್ತಿದ್ದಂತ ಡೈರೆಕ್ಟರ್ ಮೋಹನ್ ರಾಜ ಅವರು ಸ್ವಂತ ಪ್ರಯತ್ನ ಮಾಡಿದ ಮೊದಲ ಸಿನಿಮಾ ಇದು. ಈ ತಣಿ ಒರುವನ್ ಸಿನಿಮಾದಲ್ಲಿ ಹೀರೋಗೆ ಎಷ್ಟು ಸ್ಕೋಪ್ ಇದೆಯೋ ವಿಲನ್ಗೂ ಅಷ್ಟೇ ಸ್ಕೋಪ್ ಇದೆ. ಈ ಸಿನಿಮಾ ಮೂಲಕ ವಿಲನ್ ರೋಲ್ ಅಲ್ಲಿ ಆಕ್ಟ್ ಮಾಡಿದಂತ ಅರವಿಂದ್ ಸ್ವಾಮಿ ಅವರು ದೊಡ್ಡ ಕಂಬ್ಯಾಕ್ ನ ಕೊಡ್ತಾರೆ. ಯಾವ ಮಟ್ಟಿಗೆ ಅಂದ್ರೆ ಈ ಸಿನಿಮಾದ ತೆಲುಗು ರೀಮೇಕ್ ಅಲ್ಲೂ ಕೂಡ ಅವರೇ ನಟಿಸ್ತಾರೆ. ಈ ಸಿನಿಮಾದಲ್ಲಿನ ವಿಲನ್ ಡೈಲಾಗ್ಸ್ ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿರುತ್ತೆ. ಸುದೀಪ್ ಅವರು ಮಿಸ್ ಮಾಡಿಕೊಂಡ ಮತ್ತೊಂದು ಚಿತ್ರ ಮಾನಾಡು. ಈ ಸಿನಿಮಾದಲ್ಲೂ ಕೂಡ ವಿಲನ್ ಹಾಗೂ ಹೀರೋ ಇಬ್ಬರಿಗೂ ಈಕ್ವಲ್ ರೋಲ್ ಇರುತ್ತೆ. ಇನ್ಫ್ಯಾಕ್ಟ್ ವಿಲನ್ ರೋಲ್ಗೆ ಪ್ರಾಮುಖ್ಯತೆ ಜಾಸ್ತಿನೇ ಇದೆ. ಈ ಸಿನಿಮಾದಿಂದ ಎಸ್ ಜೆ ಸೂರ್ಯ ಅವರು ಸೌತ್ ಇಂಡಿಯಾದಲ್ಲಿ ಪ್ರಮುಖ ನಟನಾಗಿ ಬದಲಾಗ್ತಾರೆ. ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಬ್ಯುಸಿ ಆಗ್ತಾರೆ. ಈ ಪಾತ್ರಕ್ಕಾಗಿ ನಿರ್ದೇಶಕ ವೆಂಕಟ್ ಪ್ರಭು ಅವರು ಹಲವರನ್ನ ಸಂಪರ್ಕಿಸಿರ್ತಾರೆ. ಅದರಲ್ಲಿ ನಮ್ಮ ಸುದೀಪ್ ಅವರು ಕೂಡ ಒಬ್ರು. ತಣಿವರನ್ ಹಾಗೂ ಮಾನಾಡು ಈ ಎರಡು ಸಿನಿಮಾಗಳನ್ನ ನಮ್ಮ ಸುದೀಪ್ ಅವರು ಮಾಡಿದ್ರೆ ಪರಭಾಷೆಗಳಲ್ಲಿ ಅವರ ಕ್ರೇಜ್ ಗಗನಕ್ಕೇರ್ತಿದ್ದಂತೂ ಗ್ಯಾರಂಟಿ. ತೆಲುಗಿನ ಭೀಮ್ಲಾ ನಾಯಕ್ ಸಿನಿಮಾದಲ್ಲಿನ ರಾಣಾ ಅವರ ಪಾತ್ರಕ್ಕೆ ಸುದೀಪ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಾಗಿತ್ತಂತೆ. ಈ ಸಿನಿಮಾದಲ್ಲೂ ಕೂಡ ವಿಲನ್ ಹಾಗೂ ಹೀರೋ ಇಬ್ಬರಿಗೂ ಆಲ್ಮೋಸ್ಟ್ ಈಕ್ವಲ್ ರೋಲ್ ಇರುತ್ತೆ. ಈ ಸಿನಿಮಾ ಮಲಯಾಳಂನ ಅಯ್ಯಪ್ಪನಂ ಕೋಶಿಯಂ ರೀಮೇಕ್ ಆಗಿದ್ರಿಂದನೋ ಏನೋ ಸುದೀಪ್ ಅವರು ಒಪ್ಕೊಂಡಿರ್ಲಿಲ್ಲ. ಇನ್ನು ತೆಲುಗಿನ ಆಚಾರ್ಯ ಸಿನಿಮಾದಲ್ಲಿನ ಸೋನು ಸೂದ್ ಅವರ ರೋಲ್ಗೆ ಸುದೀಪ್ ಅವ್ರನ್ನ ಸಂಪರ್ಕಿಸಲಾಗಿತ್ತಂತೆ. ಈ ಸಿನಿಮಾನ ಅವ್ರು ಮಾಡದೇ ಇದ್ದಿದ್ದೇ ಒಳ್ಳೇದಾಯ್ತು. ಪುನೀತ್ ರಾಜ್ಕುಮಾರ್ ಅವರು ಎವರ್ ಗ್ರೀನ್ ಸಿನಿಮಾಗಳನ್ನೇ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮುಂಗಾರು ಮಳೆ. ಪುನೀತ್ ಹಾಗೂ ರಾಘಣ್ಣ ಅವರಿಗೆ ಕಥೆ ಹೇಳಿದ್ರಂತೆ ಯೋಗರಾಜ್ ಭಟ್ ಅವರು. ಈ ಸಿನಿಮಾದ ಸಂಪೂರ್ಣ ಕತೆ ಕೇಳಿದಂತ ಇವರಿಬ್ರು ಸಿನಿಮಾದ ಕತೆ ತುಂಬಾ ಫ್ರೆಶ್ ಆಗಿದೆ, ಯಾವ್ದಾದ್ರೂ ಹೊಸ ಹೀರೋನ್ ಇಟ್ಕೊಂಡು ಯಾವ್ದೇ ರೀತಿ ಚೇಂಜಸ್ ಮಾಡದೆ ಅದ್ ಹೇಗಿದೆಯೋ ಹಾಗೆ ತೆಗೀರಿ ಅಂತ ಸಜೆಸ್ಟ್ ಮಾಡಿದ್ರಂತೆ. ಇದನ್ನ ಸೀರಿಯಸ್ ಆಗಿ ತಗೊಂಡ ಯೋಗರಾಜ್ ಭಟ್ರು ಆಗ ತಾನೇ ಚೆಲ್ಲಾಟ ಸಿನಿಮಾ ಮುಗಿಸಿದಂತ ಗಣೇಶ್ ಅವ್ರನ್ನ ಮೀಟ್ ಮಾಡ್ತಾರೆ. ಗಣೇಶ್ ಅವರು ಆ ಪಾತ್ರದಲ್ಲಿ ಜೀವಿಸ್ತಾರೆ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇಂಡಸ್ಟ್ರಿ ಹಿಟ್ ಆಗೋದಲ್ದೆ ಪಿ we are multiplex ಅಲ್ಲಿ ಹೈಯೆಸ್ಟ್ ರನ್ ಕೂಡ ಕಾಣುತ್ತೆ ಹಾಗೂ ಕನ್ನಡ ಚಿತ್ರರಂಗದ ಮೊದಲ ಐವತ್ತು ಕೋಟಿ ಸಿನಿಮಾ ಆಗುತ್ತೆ. ಗಾಳಿಪಟ ಸಿನಿಮಾ ಕೂಡ ಮೊದಲಿಗೆ ಪುನೀತ್ ಅವ್ರ ಹತ್ರನೇ ಬಂದಿತ್ತಂತೆ. ಮಲ್ಟಿ ಸ್ಟಾರರ್ ಸಿನಿಮಾ ಆಗಿದ್ರಿಂದನೋ ಏನೋ ಅಪ್ಪು ಅವರು ಈ ಸಿನಿಮಾನ ಒಪ್ಕೊಂಡಿರಲ್ಲ. ಇವತ್ತಿಗೂ ಕೂಡ ಕನ್ನಡದಲ್ಲಿ ಫೀಲ್ ಗುಡ್ ಸಿನಿಮಾ ಅಂದ್ರೆ ನಮಗ್ ಮೊದಲು ನೆನಪಾಗೋದು ಗಾಳಿಪಟ ಸಿನಿಮಾನೇ. ಇನ್ನು ಬಜರಂಗಿ ಭಾಯ್ಜಾನ್ ಸಿನಿಮಾ ಕೂಡ ಅಪ್ಪು ಅವ್ರ ಹತ್ರಕ್ಕೆ ಬಂದಿತ್ತಂತೆ. ಈ ಸಿನಿಮಾದ ನಿರ್ಮಾಪಕರು ನಮ್ಮ ರಾಕ್ ಲೈನ್ ವೆಂಕಟೇಶ್ ಅವರೇ ಆಗಿರೋದ್ರಿಂದ ಅಪ್ಪು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ತಾರೆ. ಎಸ್ ಎಸ್ ರಾಜಮೌಳಿ ಅವರ ತಂದೆ ವಿಜಯೇಂದ್ರ ಪ್ರಸಾದ್ ಅವರು ಬರೆದಂತ ಈ ಸಿನಿಮಾದ ಕಥೆ ಪುನೀತ್ ಅವ್ರಿಗೆ ಇಷ್ಟ ಆಗದೆ ಆ ಸಿನಿಮಾ ಬಾಲಿವುಡ್ಗೆ ಹೋಗಿ ಅಲ್ಲಿ ಸಲ್ಮಾನ್ ಖಾನ್ ಅವರು ಆಕ್ಟ್ ಮಾಡ್ತಾರೆ. ಈ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿರುತ್ತೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಸುಮಾರು ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕೆಂಡಸಂಪಿಗೆ. ಈ ಸಿನಿಮಾದ ಕಥೆನ ಸೂರ್ಯ ಅವರು ಮೊದಲಿಗೆ ದರ್ಶನ್ ಅವ್ರಿಗೆ ಹೇಳಿದ್ರಂತೆ. ಆದ್ರೆ ಆ ಸಮಯದಲ್ಲಿ ಅವರಿಬ್ಬರಿಗೂ ಸಣ್ಣದಾದ ಮನಸ್ತಾಪ ಉಂಟಾಗಿದ್ರಿಂದ ಈ ಸಿನಿಮಾನ ದರ್ಶನ್ ಅವರು ಕೈ ಬಿಡ್ತಾರೆ. ಸೂರ್ಯ ಅವರು ಆ ಸಿನಿಮಾದ ಕಥೆಯಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಅವ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಂತ ವಿಕ್ಕಿ ವರುಣ್ ಅವ್ರನ್ನ ಹಾಕೊಂಡು ಸಿನಿಮಾ ಮಾಡ್ತಾರೆ. ದಿನಕರ್ ತೂಗುದೀಪ್ ಅವರು ಜೊತೆ ಜೊತೆಯಲ್ಲಿ ಸಿನಿಮಾದ ಕಥೆ ಕೂಡ ದರ್ಶನ್ ಅವ್ರಿಗೆ ಹೇಳಿದ್ರಂತೆ. ಈ ಸಿನಿಮಾದ ಕಥೆ ಕಂಪ್ಲೀಟ್ ಕ್ಲಾಸ್ ಆಗಿದ್ದು ತಮ್ಮ ಇಮೇಜ್ಗೆ ಸೂಟ್ ಆಗಲ್ಲ ಅಂತ ಅವರ ಆಪ್ತ ನಟ ಪ್ರೇಮ್ ಅವ್ರನ್ನ ಸಜೆಸ್ಟ್ ಮಾಡ್ತಾರೆ. ದರ್ಶನ್ ಅವರ ಹೋಮ್ ಬ್ಯಾನರ್ ನಲ್ಲಿ ಬಂದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಇನ್ನು ಪ್ಯಾನ್ ಇಂಡಿಯಾ ಮೂವಿ ಪುಷ್ಪ ಸಿನಿಮಾದಲ್ಲಿ ನಟಿಸೋದಕ್ಕೆ ದರ್ಶನ್ ಅವ್ರಿಗೆ ಆಫರ್ ಮಾಡಿದ್ರಂತೆ ಸುಕುಮಾರ್ ಅವರು. ಸುಕುಮಾರ್ ಅವರು ಬೆಂಗಳೂರಿಗೆ ಬಂದು ದರ್ಶನ್ ಅವ್ರನ್ನ ಮೀಟ್ ಆದ ಫೋಟೋಸ್ ಕೂಡ ವೈರಲ್ ಆಗಿತ್ತು. ಆದ್ರೆ ಜಾಲಿ ರೆಡ್ಡಿ ಪಾತ್ರಕ ಅಥವಾ ಬನ್ವರ್ ಸಿಂಗ್ ಪಾತ್ರಕ ಅನ್ನೋ ಕನ್ಫರ್ಮೇಶನ್ ಇನ್ನೂ ಸಿಕ್ಕಿಲ್ಲ. K G F series pan India hit ಆದ್ಮೇಲೆ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ ಎಲ್ಲಾ ಇಂಡಸ್ಟ್ರಿಯಿಂದನೂ ಆಫರ್ಸ್ ಬಂದಿರುತ್ತೆ. ಅದರಲ್ಲೂ ಪ್ರಮುಖವಾಗಿ ಬಾಲಿವುಡ್ ನಿಂದ ಲಾಲ್ ಕಪ್ತಾನ್ ಅನ್ನೋ ಸಿನಿಮಾಗೆ ಆಫರ್ ಬಂದಿರುತ್ತೆ. ಕಥೆ ವಿಷಯದಲ್ಲಿ ಹೆವಿ ಚೂಸಿ ಆಗಿರೋ ಯಶ್ ಅವರು ಈ ಸಿನಿಮಾದ ಕಥೆನ ಒಪ್ಕೊಳ್ಳಲ್ಲ. ಯಶ್ ಅವರ ಕೆರಿಯರ್ ಬಿಗಿನಿಂಗ್ ಅಲ್ಲಿ ಬ್ರೇಕ್ ಕೊಟ್ಟ ಸಿನಿಮಾ ಅಂದ್ರೆ ಮೊಗ್ಗಿನ ಮನಸ್ಸು. ಶಶಾಂಕ್ ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾದ ಮೊದಲ ಆಪ್ಷನ್ ನಟ ಸ್ಕಂದ ಅವರು ಆಗಿದ್ರಂತೆ. ಈ ಸಿನಿಮಾದ ಶೂಟಿಂಗು ಮುಂಚೆ ಸ್ಕಂದ ಅವ್ರಿಗೆ ಆಕ್ಸಿಡೆಂಟ್ ಆಗೋ ಕಾರಣ ಅವರು ಈ ಸಿನಿಮಾನ ಮಿಸ್ ಮಾಡ್ಕೋತಾರೆ. ಆ ನಂತರ ನಿರ್ದೇಶಕ ಶಶಾಂಕ್ ಅವರು ಯಶ್ ಅವ್ರನ್ನ ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೋತಾರೆ. ಯಶ್ ಅವರು ಈ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಂದ್ರೆ ಈ ಸಿನಿಮಾದ ನಟನೆಗೆ ಫಿಲ್ಮ್ ಫೇರ್ ಪ್ರಶಸ್ತಿ ಕೂಡ ಪಡ್ಕೋತಾರೆ. ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕೂಡ ಒಂದಷ್ಟು ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ವಿಷ್ಣುವರ್ಧನ. ಈ ಸಿನಿಮಾದ ಸ್ಕ್ರಿಪ್ಟ್ ಯೋಗೀಶ್ ದ್ವಾರಕೀಶ್ ಅವರ ಹತ್ರ ಬಂದಾಗ ಅವರಿಗೆ ಮೊದಲು ಹೊಳೆದಿದ್ದು ಗಣೇಶ್ ಅವರೇ ಅಂತೆ. ಸಿನಿಮಾದ ಕಥೆಯಲ್ಲಿ ಕಾಮಿಡಿ ಪ್ರಮುಖವಾಗಿರೋದ್ರಿಂದ ಇದಕ್ಕೆ ಗಣೇಶ್ ಅವರೇ ಸೂಕ್ತ ಅಂತ ಡಿಸೈಡ್ ಮಾಡಿದ್ರಂತೆ. ಆದ್ರೆ ಗಣೇಶ್ ಅವ್ರನ್ನ ಅಪ್ರೋಚ್ ಆದಾಗ ಅವರು ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿರಲ್ಲ. ಆನಂತರ ಆ ಸಿನಿಮಾದ ಡೈರೆಕ್ಟರ್ ಪಿ ಕುಮಾರ್ ಅವರು ಒಂದಷ್ಟು ಚೇಂಜಸ್ ಮಾಡಿ ಸುದೀಪ್ ಅವ್ರಿಗೆ ಸ್ಟೋರಿ ಹೇಳ್ತಾರೆ. ಸುದೀಪ್ ಅವರು ಆ ಸಿನಿಮಾನ ಒಪ್ಕೊಂಡು ಆ ಸಿನಿಮಾ ಹಿಟ್ ಕೂಡ ಆಗುತ್ತೆ. ಗಣೇಶ್ ಅವರು ಬಿಟ್ಟಂತ ಮತ್ತೊಂದು ಸಿನಿಮಾ ಧೂಮಂ. ಇನಿಷಿಯಲಿ ಪವನ್ ಕುಮಾರ್ ಅವರು ಗಣೇಶ್ ಅವ್ರ ಜೊತೆ ನಿಕೋಟಿನ್ ಅನ್ನೋ ಸಿನಿಮಾ ಅನೌನ್ಸ್ ಮಾಡ್ತಾರೆ. ಆದ್ರೆ ಏನಾಯ್ತು ಏನೋ ಗೊತ್ತಿಲ್ಲ, ಆ ಸಿನಿಮಾ ಇದಕ್ಕಿದ್ದಂಗೆ ಸ್ಟಾಪ್ ಆಗುತ್ತೆ. ಆ ಸಿನಿಮಾದ ಟೈಟಲ್ ನ ಚೇಂಜ್ ಮಾಡಿ ಧೂಮಂ ಅಂತ ಹೆಸರಿಟ್ಟು ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದಲ್ಲಿ ಕನ್ನಡ ಹಾಗೂ ಮಲಯಾಳಂನಲ್ಲಿ ರಿಲೀಸ್ ಮಾಡ್ತಾರೆ. ಈ ಸಿನಿಮಾ ಅಟ್ಟರ್ ಫ್ಲಾಪ್ ಆಗಿರುತ್ತೆ. ರಕ್ಷಿತ್ ಶೆಟ್ಟಿ ಅವರು ಒಂದೊಳ್ಳೆ ಕಂಟೆಂಟ್ ಸಿನಿಮಾನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ಯಾವ್ದು ಅಂದ್ರೆ ರಂಗಿತರಂಗ. ಅನೂಪ್ ಭಂಡಾರಿ ಅವರು ಈ ಸಿನಿಮಾದ ಕಥೆನ ಮೊದಲಿಗೆ ರಕ್ಷಿತ್ ಶೆಟ್ಟಿ ಅವರಿಗೆ ಹೇಳಿದ್ರಂತೆ. ರಕ್ಷಿತ್ ಶೆಟ್ಟಿ ಅವರಿಗೆ ಈ ಸಿನಿಮಾದ ಕಥೆ ಇಷ್ಟ ಆದ್ರೂ ಕೂಡ ಆ ಸಮಯದಲ್ಲಿ ಅವರು ಉಳಿದವರು ಕಂಡಂತೆ ಸಿನಿಮಾದಲ್ಲಿ ನಟನೆ ಜೊತೆಗೆ ನಿರ್ದೇಶನ ಕೂಡ ಮಾಡ್ತಿದ್ದಿದ್ರಿಂದ ಈ ಸಿನಿಮಾನ ಕೈ ಬಿಡ್ತಾರೆ. ರಂಗಿತರಂಗ ಮೂವಿ ಎರಡ್ ಸಾವಿರದ ಹದಿನೈದರಲ್ಲಿ ಬಾಹುಬಲಿ ಆಪೋಸಿಟ್ ರಿಲೀಸ್ ಆದ್ರೂ ಕೂಡ ಕನ್ನಡದಲ್ಲಿ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ರಕ್ಷಿತ್ ಶೆಟ್ಟಿ ಅವರು ರಜನಿಕಾಂತ್ ಅವ್ರ ಜೊತೆ ಆಕ್ಟ್ ಮಾಡೋ ಚಾನ್ಸ್ ನ ಮಿಸ್ ಮಾಡ್ಕೋತಾರೆ. ಅದು ಹೇಗೆಂದ್ರೆ ತಮಿಳಿನ ಖ್ಯಾತ ನಿರ್ದೇಶಕ ಕಾರ್ತಿಕ್ ಸುಬ್ಬರಾಜು ಹಾಗೂ ರಕ್ಷಿತ್ ಶೆಟ್ಟಿ ಅವರು ಸ್ನೇಹಿತರು. ಆ ಸಲುಗೆಯಿಂದ ಇವರಿಗೆ ಪೇಟಾ ಸಿನಿಮಾದಲ್ಲಿನ ವಿಜಯ್ ಸೇತುಪತಿ ರೋಲ್ಗೆ ಆಫರ್ ಮಾಡಿರ್ತಾರೆ. ಆದ್ರೆ ಆ ಸಮಯದಲ್ಲಿ ಬಿಸಿ ಇದ್ದಂತ ರಕ್ಷಿತ್ ಶೆಟ್ಟಿ ಅವರು ಆ ಸಿನಿಮಾನ ಮಾಡೋಕಾಗಿರಲ್ಲ. ರಜನಿಕಾಂತ್ ಅವರ ಜೊತೆ ನಟಿಸುವ ಚಾನ್ಸ್ ಮಿಸ್ ಆಗಿದ್ರಿಂದ ಅವ್ರಿಗೆ ಈಗಲೂ ಕೂಡ ರಿಗ್ರೆಟ್ ಇದೆ ಅಂತ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ದಾರೆ. ಡಾಲಿ ಧನಂಜಯ ಅವರು ಮೆಗಾಸ್ಟಾರ್ ಚಿರಂಜೀವಿ ಅವ್ರ ಜೊತೆ ನಟಿಸೋ ಅವಕಾಶನ ಮಿಸ್ ಮಾಡ್ಕೊಂಡಿರ್ತಾರೆ. ವಾಲ್ತೇರ್ ವೀರಯ್ಯ ಅನ್ನೋ ಸಿನಿಮಾದಲ್ಲಿನ ಬಾಬಿ ಸಿಂಹ ಅವರ ರೋಲ್ಗಾಗಿ ಮೊದಲಿಗೆ ಡಾಲಿ ಅವ್ರನ್ನೇ ಸಂಪರ್ಕಿಸಲಾಗಿತ್ತಂತೆ. ಆದ್ರೆ ಡಾಲಿ ಅವರು ಈ ಸಿನಿಮಾನ ರಿಜೆಕ್ಟ್ ಮಾಡಿರ್ತಾರೆ. ಈ ಬಗ್ಗೆ ಅವ್ರಿಗೆ ರಿಗ್ರೆಟ್ ಇದೆ ಅಂತ ಒಂದು ಆಡಿಯೋ ಫಂಕ್ಷನ್ ನಲ್ಲಿ ಚಿರಂಜೀವಿ ಅವ್ರ ಮುಂದೆನೆ ಹೇಳ್ಕೊಂಡಿದ್ರು. ಡೈರೆಕ್ಟರ್ ಯೋಗರಾಜ್ ಭಟ್ ಅವರು ಗಾಳಿಪಟ ಟೂ ಸಿನಿಮಾ ಅನೌನ್ಸ್ ಮಾಡಿದಾಗ ಮೊದಲಿಗೆ ಶರಣ್ ಹಾಗೂ ರಿಷಿ ಅವರು ಇರ್ತಾರೆ. ಆದ್ರೆ ಮಧ್ಯದಲ್ಲಿ ಅದೇನಾಯ್ತು ಅನ್ನೋ ಗೊತ್ತಿಲ್ಲ, ಗಣೇಶ್ ಹಾಗೂ ದಿಗಂತ್ ಅವರು ಅವರಿಬ್ಬರನ್ನ ರಿಪ್ಲೇಸ್ ಮಾಡ್ತಾರೆ. ಡ್ರಾಮಾ ಸಿನಿಮಾದಲ್ಲಿನ ಸತೀಶ್ ನೀನಾಸಂ ಅವರ ಪಾತ್ರಕ್ಕೆ ಮೊದಲಿಗೆ ಯೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಂತೆ. ಆದ್ರೆ ಆ ಸಮಯದಲ್ಲಿ ಯೋಗಿ ಅವರು ಕೂಡ ಸ್ಟಾರ್ ನಟ ಆಗಿದ್ರಿಂದನೋ ಏನೋ ಅವರು ಆ ಸಿನಿಮಾನ ಒಪ್ಕೊಂಡಿರ್ಲಿಲ್ಲ. ಉಪೇಂದ್ರ ಅವರ ನಂತರ ಕನ್ನಡದಲ್ಲೂ ಹೊಸ ಬಗೆಯ ಸಿನಿಮಾಗಳು ಬರ್ತವೆ ಅಂತ ಪ್ರೂವ್ ಮಾಡಿದ ನಿರ್ದೇಶಕ ಪವನ್ ಕುಮಾರ್ ಅವರು. ಇವರು ಡೈರೆಕ್ಟ್ ಮಾಡಿದ ಲೂಸಿಯಾ ಸಿನಿಮಾದ ಮೊದಲ ಆಪ್ಷನ್ ದಿಗಂತ್ ಅವರಾಗಿದ್ರಂತೆ. ಆದ್ರೆ ಕಾರಣಾಂತರಗಳಿಂದ ದಿಗಂತ್ ಅವರು ಆ ಸಿನಿಮಾನ ಮಿಸ್ ಮಾಡ್ಕೊಂಡಿರ್ತಾರೆ. ಈ ವಿಡಿಯೋದಲ್ಲಿ ನಾನು ಖಚಿತ ಮಾಹಿತಿ ಇರುವಂತ ಸಿನಿಮಾಗಳ ಬಗ್ಗೆ ಮಾತ್ರ ಮಾತಾಡಿರ್ತೀನಿ. ಒಂದು ವೇಳೆ ಯಾವ್ದಾದ್ರು ಸಿನಿಮಾಗಳ ಹೆಸರನ್ನ ಮಿಸ್ ಮಾಡಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಮಾತಾಡ್ಕೊಳ್ಳೋಣ. ಇದರ ಇನ್ನೊಂದು ಪಾರ್ಟ್ ಬೇಕಂದ್ರೆ ಕಾಮೆಂಟ್ ಮಾಡಿ. ಸೊ ಇದಾಗಿರುತ್ತೆ ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.